ನಮಸ್ಕಾರ ಸ್ನೇಹಿತರೆ, welcome to adugemane. ಇವತ್ತಿನ ವಿಷಯ ಏನಂದರೆ ರಾಯರ ದರ್ಶನಕ್ಕೋಸ್ಕರ ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ ಇವತ್ತು.
ಗುರು ರಾಘವೇಂದ್ರ ಸ್ವಾಮಿಯ ದರ್ಶನವನ್ನು ಮಾಡೋಣ.
ಹೊರಟ್ವಿ. ಹೋಗ್ತಾ ದಾರಿಯಲ್ಲಿ ಬ್ರೇಕ್ಫಾಸ್ಟ್ಗೋಸ್ಕರ ಒಂದು ಹೋಟ್ಲ್ ಹತ್ರ ನಿಲ್ಲಿಸಿದ್ವಿ.
Good bye.
ಸೊ ಪೂರಿ ಸಾಗುನ ತೊಗೊಂಡಿದ್ವಿ, ಹಾಗೆ ಮಸಾಲೆ ದೋಸೆನ ತೊಗೊಂಡಿದ್ವಿ, ಮತ್ತು ಟೊಮೆಟೊ ಬಾತು, ಹಾಗೆ ಒಂದು 3-4 ಐಟಮ್ನ ನಾವು ತೊಗೊಂಡಿದ್ವಿ. ಏನು ಅಷ್ಟು ಟೇಸ್ಟ್ ಇತ್ತು ಅಂತಲೂ ಏನು ಹೇಳೋದಕ್ಕಾಗೋದಿಲ್ಲ, ಜಸ್ಟ್ ಓಕೆ ಓಕೆ ಅನ್ನೋ ಥರ ಇತ್ತು. ಬಟ್ ಮಸಾಲೆ ದೋಸೆ ಮಾತ್ರ ತುಂಬಾ ಚೆನ್ನಾಗಿತ್ತು. ನೋಡಿ ಟೇಸ್ಟ್ ಮಾಡ್ತಾಯಿದ್ದರೆ ಚೆನ್ನಾಗಿತ್ತು ಮಸಾಲೆ ದೋಸೆ, ಸೂಪರಾಗಿತ್ತು. ಹಾಗೆ ಇಡ್ಲಿದು ಬಂದರೆ ಏನಂದರೆ, ಹೊರಗಡೆ ಹೋದಾಗ ಇಡ್ಲಿ ತಿನ್ನೋದಕ್ಕೆ ಏನಂದರೆ ರವೆ ಇಡ್ಲಿ ಕೊಟ್ಬಿಡ್ತಾರೆ. ಸೊ ನಾವು ಮನೆಗಳಲ್ಲಿ ಅದು ತಿಂದು ಅಭ್ಯಾಸ ಇರೋದಿಲ್ಲ, ಹೊರಗಡೆ ಹೋದಾಗ ರವೆ ಇಡ್ಲಿ ಅಂದ್ರೇ ಆಗೋದಿಲ್ಲ. ಹಾಗೆ ಟೊಮೆಟೊ ಬಾತ್ ನೋಡ್ಲಿಕ್ಕೆ ಚೆನ್ನಾಗಿತ್ತು, ತಿನ್ನೋದಕ್ಕೆ ಅಷ್ಟು ಚೆನ್ನಾಗಿರಲಿಲ್ಲ. ಕಾರ್ತಿಕ ಮಾಸ ಆಗಿರೋದ್ರಿಂದ ತುಂಬ ವಿಶೇಷವಾಗಿ ಎಲ್ಲರೂ ದೀಪಗಳನ್ನು ಹಚ್ಚುತ್ತಾರೆ. ನಾನು ಸಹ ತುಪ್ಪದ ದೀಪನ ತಗೊಂಡು ದೀಪನ ಹಚ್ಚಿದೆ. ಯಾರೇ ಮಂತ್ರಾಲಯಕ್ಕೆ ಹೋಗಲಿ ಫಸ್ಟು ಮಂಚಾಲಮ್ಮನವರ ದರ್ಶನ ಆದ ನಂತರ ರಾಯರ ದರ್ಶನ ಮಾಡಬೇಕು ಅಂತ ಹೇಳ್ತಾರೆ. ಆನಂತರ ರಾಯರ ದೇವಸ್ಥಾನದ ಒಳಗಡೆ ಹೋದ್ವಿ. ಹೋಗ್ತಾನೆ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದು ನಿಂತಿದ್ವಿ ನಾವು. ಅಷ್ಟರಲ್ಲಿ ಈ ಒಂದು ರಥೋತ್ಸವ ನಡೀತಾ ಇತ್ತು ನೋಡಿ. ಅದೇ ರೀತಿ ಇದು ಹೊರಗಡೆ ಇರುವಂತಹ LEDಯಲ್ಲಿ ಕಾಣಿಸ್ತಾ ಇರುವಂತಹದ್ದು. ಒಳಗಡೆಯಿಂದ ನಾನು ವಿಡಿಯೋ ಮಾಡಲಿಲ್ಲ, ಯಾರೂ ಆ ರೀತಿ ತಿಳ್ಕೊಬೇಡಿ. ಹೊರಗಡೆ ಇರುವಂತಹ LEDಯಲ್ಲಿ ಕಾಣಿಸ್ತಾ ಇರೋದನ್ನು ವಿಡಿಯೋ ಮಾಡ್ಕೊಂಡಿದ್ದೀನಿ. ಈಗ ಮಂಗಳಾರತಿ ನಡೀತಾ ಇದೆ ಗುರುರಾಯರಿಗೆ. ತುಂಬ ಚೆನ್ನಾಗಿ ದರ್ಶನ ಆಯಿತು. ನಿಮ್ಮೆಲ್ಲರಿಗೂ ಸಹ ಈ ರೀತಿ ದರ್ಶನ ಆಗಲಿ ಅಂತ ಒಂದು ವಿಡಿಯೋ ಕ್ಲಿಪ್ನ ತಗೊಂಡೆ ನಾನು. ರಾಯರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ರು ಅಂದರೆ ಕಣ್ಣು ತುಂಬಿ ಬರ್ತಾ ಇತ್ತು ನೋಡ್ತಾ ಇದ್ದರೆ. ಈಗಲೂ ಸಹ ಜ್ಞಾಪಿಸ್ಕೊಂಡ್ರೆ ಅದೇ ಕಣ್ಮುಂದೆ ಬರುತ್ತೆ. ರಾಯರ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಹೊರಗಡೆ ಬಂದು ನೋಡಿದ್ರೆ ತುಂಬಾ ಕಲರ್ಫುಲ್ಲಾಗಿ ಕಾಣಿಸ್ತಾ ಇತ್ತು. ಹೋಗಿ ಒಂದೊಂದೇ ಚಿತ್ರನ ನೋಡ್ತಾ ಇದ್ದರೆ ಆ ಚಿತ್ರಗಳನ್ನು ಅದೆಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಒಂದೊಂದು ಚಿತ್ರದಲ್ಲೂ ಒಂದೊಂದು ಕತೆ ಇದೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅದನ್ನು ನೋಡೋದಕ್ಕೆ ಎರಡು ಕಣ್ಣು ಸಾಲೋದಿಲ್ಲ. ಸ್ವರ್ಗದ ರೀತಿ ಇತ್ತು ಹೊರಗಡೆ ಬಂದು ನೋಡ್ತಾ ಇದ್ದರೆ. ನೀವೇ ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ ಅಂದರೆ. ನಾನೊಂದು 3-4 ವರ್ಷದ ಹಿಂದೆ ರಾಯರ ದರ್ಶನಕ್ಕೆ ಅಂತ ಮಂತ್ರಾಲಯಕ್ಕೆ ಹೋಗಿದ್ವಿ. ಬಟ್ ಆಗ ಇಷ್ಟೊಂದು ಇಂಪ್ರೂವ್ಮೆಂಟ್ ಇರಲಿಲ್ಲ. ಈಗ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಎರಡು ಸೈಡೂ ಈ ರೀತಿ ಚಿತ್ರಗಳನ್ನ ಮಾಡಿದ್ದಾರೆ. ಆದರೆ ಇನ್ನೂ ಒಂದೇ ಸೈಡಲ್ಲೇ ನಾನಿನ್ನೂ ವಿಡಿಯೋ ತೊಗೊಳ್ತಾ ಇದ್ದೀನಿ. ತುಂಬ ಅದ್ಭುತವಾಗಿ ಕಾಣಿಸ್ತಾ ಇತ್ತು. ನೀವು ಸಹ ರಾಯರ ದರ್ಶನ ಮಾಡ್ಕೊಂಡು ಬನ್ನಿ. ಇದೆಲ್ಲ ನೋಡೋದಕ್ಕೆ ನೈಟ್ ಟೈಮಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಸೊ ನೋಡಿ, ಈ ರೀತಿಯಾಗಿ ಎಲ್ಲ ಚಿತ್ರಗಳನ್ನು ಮಾಡಿದ್ದಾರೆ. ಸೊ 3D type ಥರ ಕಾಣಿಸುತ್ತೆ. ಆದರೆ ಮುಟ್ಟಬಾರ್ದು, ಯಾಕಂದರೆ ಅವರು ಎಷ್ಟು ಕಷ್ಟಪಟ್ಟು ಮಾಡಿರ್ತಾರೆ. ನಾವೆಲ್ಲ ಹೋಗಿ ಮುಟ್ಟಿ ಮುಟ್ಟಿ ಅದನ್ನು ಹಾಳು ಮಾಡೋದು ತಪ್ಪಾಗುತ್ತೆ. ಸೊ ದೂರದಿಂದಲೇ ನೋಡಿ ಕಣ್ ತುಂಬಿಕೊಂಡ್ರೆ ಒಳ್ಳೆಯದು ಅಂದ್ಕೊಳ್ತೀನಿ. ನೋಡಿ, ಈ ರೀತಿಯಾಗಿ ತುಂಬಾ ಚೆನ್ನಾಗಿದೆ. ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಆ ಒಂದು ಡಿಸೈನ್ನ ಮಾಡಿದ್ದಾರೆ. ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ಮತ್ತು ಸುಮಾರು ಜನ ದರ್ಶನ ಮುಗಿಸ್ಕೊಂಡು ಬಂದು ಅಲ್ಲೇ ಆ ದೇವಸ್ಥಾನದ ಆವರಣದಲ್ಲೇ ಮಲಗ್ತಿದ್ರು. ತುಂಬ ಜನ ಇದ್ದರು. ತುಂಬ ಜನ ಮಲಗಿರೋದನ್ನ ನಾವು ನೋಡಿದ್ವಿ. ಸೊ ಅದು ಒಂಥರ ಅದೃಷ್ಟನೇ ಅಂತಲೇ ಹೇಳ್ಬಹುದು. ಆ ದೇವರ ಮಡ್ಲಲ್ಲಿ ಮಲಗೋ ಥರ ಇರುತ್ತೆ ಅದು. ಸುಮಾರು ಜನ ಮಲಗಿದ್ರು ಅಲ್ಲಿ. ನೋಡೋದಕ್ಕಂತೂ ಮತ್ತೆ ಮತ್ತೆ ನೋಡೋಣ ನೋಡೋಣ ಅನಿಸ್ತಿತ್ತು. ಸೊ ನೋಡಿ, ಮೇನ್ ಎಂಟ್ರೆನ್ಸ್ ಇದು. ಮೇನ್ ಎಂಟ್ರೆನ್ಸಿಂದ ನೋಡಿದ್ರೆ ಈ ರೀತಿಯಾಗಿ ದೇವರ ಒಂದು ದೇವಸ್ಥಾನ ಕಾಣಿಸುತ್ತೆ. ಇಲ್ಲಿ ಎಂಟ್ರೆನ್ಸ್ ನೋಡಿ, ಇಲ್ಲಿದೆ ಎಂಟ್ರೆನ್ಸು. ರಾತ್ರಿಯ ಊಟಕ್ಕೆ ಆಂಧ್ರ ಸ್ಟೈಲ್ ಮೀಲ್ನ ನಾವು ಟ್ರೈ ಮಾಡಿದ್ರಿ, ತುಂಬ ಟೇಸ್ಟ್ ಆಗಿತ್ತು. ಆನಂತರ ಬೆಳಗ್ಗೆ ದರ್ಶನಕ್ಕೆ ಹೋದಾಗ ಈ ರೀತಿಯಾಗಿ ಕಾಣಿಸ್ತಾ ಇತ್ತು ದೇವಸ್ಥಾನ. ಈಗಲೂ ಸಹ ತುಂಬ ಜನ ಇದ್ದರು. ನೋಡಿ, ಒಳಗಡೆ ದೇವರಿಗೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ರಾಯರ ಮಂತ್ರಾಕ್ಷತೆ ಅದು ಕೈಗೆ ಬಂದಿದ ತಕ್ಷಣ ಏನೋ ಒಂದು ಪವರ್ ಇರುತ್ತೆ ಅನಿಸುತ್ತೆ. ಸೊ ಅಲ್ಲಿ ಮುಗಿಸ್ಕೊಂಡು ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ದರ್ಶನ ಮುಗಿಸ್ಕೊಂಡು ಬಂದ ನಂತರ ಈ ಸ್ನ್ಯಾಕ್ಸ್ನೆಲ್ಲ ಟ್ರೈ ಮಾಡಿದ್ವಿ. ಸೊ ಇದರ ಫುಲ್ ವಿಡಿಯೋ ಸಹ ಹಾಕಿದ್ದೀನಿ, ವಾಚ್ ಮಾಡಿ. ಹಾಗೆ ನೀವು ಮಂತ್ರಾಲಯಕ್ಕೆ ಹೋಗಿದ್ರಾ ಅಂತ ಕಮೆಂಟಲ್ಲಿ ತಿಳಿಸಿ. Thank you for watching. Like, share and subscribe. ಧನ್ಯವಾದಗಳು.